ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸ್ಪೆಷಲ್ ಎಪಿಸೋಡ್ನಲ್ಲಿ ವಿವಾಹ ಪುರಾಣ, ಮದುವೆ ಆಗುವಂಥ ಮದುವೆ ಆದಮೇಲೆ ಆಗುವಂಥ ಲೀಲೆಗಳ ಬಗ್ಗೆ ನಾನು ಹೇಳ ಹೇಳಿದ್ದೆ. ನಾ ಕಂಡಂಥ ಕೆಲವು ಅನುಭವಗಳು, ನನ್ನ ಹತ್ರ ಬರುವಂಥ ಕೆಲವು ಜನರು, ಅವ್ರು ಹೇಳ್ಕೊಳ್ಳುವಂಥ ಸಮಸ್ಯೆಗಳೆಲ್ಲ ಕಲೆಕ್ಟ್ ಮಾಡಿ, ಮದುವೆ ಮುಂಚೆ ಚೆನ್ನಾಗಿರ್ತಾರೆ, ಆನಂದವಾಗಿರ್ತಾರೆ, ತೃಪ್ತಿಯಾಗಿ ಊಟ ಮಾಡ್ತಾರೆ, ನಾಲಿಗೆಗೆ ರುಚಿ ಸಿಗುತ್ತೆ, ಉಪ್ಪು ಯಾವುದು, ಹುಳಿ ಯಾವುದು, ಕಹಿ ಯಾವುದು, ಸಿಹಿ ಯಾವುದು ಅಂತ ಎಲ್ಲಿ ಮಲ್ಕೊಂಡ್ರು ನಿದ್ದೆ ಬರುತ್ತೆ. ಮದುವೆ ಮುಂಚೆ ಆರಾಮಾಗಿದ್ದರು. ಮದುವೆ ಆದಮೇಲೆ ಸಂಸಾರ ಅಂತ ಶುರು ಆದಮೇಲೆ ನಾಲಿಗೆ ರುಚಿ ಹೋಯ್ತು, ನಿದ್ದೆ ಹೋಯ್ತು, ಆದಾಯ ಕಮ್ಮಿ ಆಯಿತು, ಯೋಚನೆ, ಸ್ಟೇಷನ್ನು, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಜೈಲು ಇವೆಲ್ಲ ಅನುಭವಿಸ್ಬೇಕಾಗಿ ಬರುತ್ತೆ ಮದುವೆ ಆದಮೇಲೆ. ಇದಕ್ಕೆಲ್ಲ ಮೂಲ ಕಾರಣ ಏನು, ಅದಕ್ಕೆ ಸೂಕ್ತವಾದಂಥ ಪರಿಹಾರ ಏನು ಅನ್ನೋ ಒಂದು ವಿಚಾರನ ನಿನ್ನೆ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ. ಹಾಗಾದರೆ ಮದುವೆ ಆಗಬೇಕಾ ಅಥವಾ ಮದುವೆ ಆಗಬಾರ್ದಾ? ಮದುವೆ ಆಗೋಗಿದೆ, ಜಾತಕ ದೋಷ ಇದೆ, ಹಾರೋಸ್ಕೋಪ್ ಮ್ಯಾಚ್ ಆಗಲ್ಲ, ಹುಡುಗಿಗೆ ಪುರುಷ ಶಾಪ, ಪಿತೃಶಾಪ, ಗುರುಶಾಪ ಇದೆ, ಮದುವೆ ಆಗಿರೋ ಹುಡುಗನಿಗೆ ಸ್ತ್ರೀ ಶಾಪ, ಪಿತೃಶಾಪ, ಗುರುಶಾಪ ಇದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇಬ್ಬರಲ್ಲಿ ಯಾರಾದೊಬ್ರು ಕಾಳ ಸರ್ಪ ದೋಷ ಇತ್ತು ಅಂದರೆ ಅನಂತ, ತಕ್ಷಕ, ಕಾರ್ಕೋಟಕ, ಕುಳಿಕ, ಪದ್ಮ, ಪ ಮಹಾಪದ್ಮ, ವಿಷಧರ, ಶಂಖಪಾಲ, ಶಂಖಚೂಡ, ಧೃತರಾಷ್ಟ್ರ, ಧನಂಜಯ, ಹೀಗೆ ಹಲವಾರು ಕಾಳಸರ್ಪ ದೋಷಗಳು ಹುಡುಗನ ಜಾತಕದಲ್ಲಿ ಅಥವಾ ಹುಡುಗಿ ಜಾತಕದಲ್ಲಿ ಇದ್ದರೆ ಏನೆಲ್ಲ ಅನುಭವಿಸ್ತಾರೆ ಮದುವೆ ಆದಮೇಲೆ ಅನ್ನೋ ಒಂದು ವಿಚಾರನ ನಾನನ್ನೇ ತಿಳಿಸ್ಕೊಟ್ಟಿದ್ದೆ. ಆದರೆ ಅದಕ್ಕೆ ಪರಿಹಾರ ಏನು? ವಿವಾಹ ದೋಷ, ತಾಲಿ ಕೊಟ್ಟ ಸಮಯದಲ್ಲಿ ಮುಹೂರ್ತ ಮೀರೋಗಿರುತ್ತೆ, ತಾಲಿ ಕಟ್ಬಿಟ್ಟಿರ್ತಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಜನಾಂಗದವರೆಲ್ಲ ಬಂದು ದಾರೆ ಎರಿತಾರೆ. ಎಲ್ಲೂ ದಾರೆ ಎರಿಬಾರ್ದು. ತಂದೆ ತಾಯಿ, ಹೆಣ್ಣಿನ ತಂದೆ ತಾಯಿ ದಾರೆ ಎರೆದು ಗಂಡನ ತಂದೆ ತಾಯಿಗೆ ದಾರೆ ಎರ್ಕೊಡ್ಬೇಕು. ಅದರಲ್ಲಿ ಆದಂಥ ಲೋಪದೋಷಕ್ಕೆ, ಗ್ರಹಣ ಕಾಲದಲ್ಲಿ ಆದಂಥ ಲೋಪದೋಷಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ನಾನು ಹೇಳಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ಇನ್ನೊಂದು ವಿಶೇಷವಾದಂಥ ಪರಿಹಾರ ತಿಳಿಸ್ತೀನಿ.
ವಿವಾಹ ದೋಷ, ಮುಹೂರ್ತ ದೋಷ, ರಾಂಗ್ ಮುಹೂರ್ತ ಕೊಟ್ಬಿಟ್ಟಿರ್ತಾರೆ ಪುರೋಹಿತರು, ಏ ಈ ನಕ್ಷತ್ರ ಈ ಲಗ್ನದಲ್ಲಿ ಮಾಡಿಬಿಡ್ರಿ ಅಂತೇಳಿ. ಎರಡನೇದು, ಕೆಲವು ಹೆಣ್ಮಕ್ಳು menses ಆಗಿರ್ತಾರೆ, ಅವರೇ ತಾಲಿ ಕಟ್ಸ್ಕೊಂಡ್ಬಿಡ್ತಾರೆ. ಡೇಟ್ ಫಿಕ್ಸ್ ಮಾಡಿದ್ದಾರೆ, ಚೌಟ್ರಿ ಡೇಟ್ ಫಿಕ್ಸ್ ಆಗಿದೆ, ಇನ್ವಿಟೇಷನ್ ಎಲ್ಲ ಹಂಚ್ಬಿಟ್ಟಿದ್ದಾರೆ, ಮುಟ್ಟಾಗೋ ಡೇಟೆಲ್ಲ ನೋಡಿಕೊಂಡೇ ಮದುವೆ ಫಿಕ್ಸ್ ಮಾಡಿರ್ತಾರೆ, muttu ಯಾವಾಗ ಆಗುತ್ತೆ ಯಾವಾಗ ಆಗಲ್ಲ ಅಂತ. ಅದೇನೋ ಇತ್ತೀಚೆಗೆ ಮದುವೆ ಅನ್ನೋ ಗಾಬರಿಯಿಂದಲೋ ಅಥವಾ ಸಿಕ್ಕಾಪಟ್ಟೆ ಸ್ಟ್ರೆಸ್ಸಿಂದ, ಸಿಕ್ಕಾಪಟ್ಟೆ ಸ್ಟ್ರೈನಿಂದ, ಅಥವಾ ಏನೋ ಮದುವೆ ಮುಂಚೆನೇ ಆ ಶಾಸ್ತ್ರ ಇದು ಅದು ಅಂತ ನಿದ್ದೆ ಮಾಡೋಕ್ಕೆ ಬಿಡಲ್ವೋ ಏನೋ ಎಲ್ಲ ಆಗಿ ಎರಡು ದಿನ ಮುಂಚೆನೇ ಮುಟ್ಟಾಗ್ಬಿಡ್ತಾಳೆ. ಮದುವೆಗೆ ಮುಂಚೆ ಎರಡು ದಿನ ಮುಂಚೆನೇ ಮುಟ್ಟಾಗ್ಬಿಡ್ತಾಳೆ. ಅದು ಯಾರಿಗೂ ಹೇಳಲ್ಲ, ಮುಟ್ಟಾಗಿದ್ವಾಗಲೇ ತಾಲಿ ಕಟ್ಸ್ಕೊಂಡ್ಬಿಡ್ತಾಳೆ. ಇನ್ನೂ ಬ್ಲೀಡಿಂಗ್ ಆಗಿರ್ತದೆ, ಇನ್ನೂ ಬ್ಲೀಡಿಂಗ್ ನಡೀತಾ ಇರ್ತದೆ, ತಾಲಿ ಕಟ್ಸ್ಕೊಳ್ತಾರೆ. ಏನು ಮಾಡೋಕ್ಕಾಗಲ್ಲ, ಚೌಟ್ರಿ ಬುಕ್ ಆಗಿದೆ, ಅಡುಗೆವ್ರು ಬುಕ್ ಆಗಿದೆ, ಇನ್ವಿಟೇಷನ್ ಕೊಟ್ಟಾಯ್ತು, ಎಲ್ಲ ಆಯಿತು. ಮದುವೆ ಚೌಟ್ರಿ ಬುಕ್ ಆಗಿದೆ, ಇನ್ವಿಟೇಷನ್ ಹಂಚಾಗಿದೆ, ನೆಕ್ಸ್ಟ್ ವೀಕು ಮ ಮದುವೆ ಮಗಂದೋ ಅಥವಾ ಮಗಳದೋ, ಹುಡುಗನ ಕಡೆಯವರೋ ಅಥವಾ ಹುಡುಗಿ ಕಡೆಯವರೋ ವಂಶದಲ್ಲಿ ಒಬ್ರು ಸತ್ತೋಗ್ಬಿಡ್ತಾರೆ, ಒಬ್ರು ಸತ್ತೋಗ್ಬಿಡ್ತಾರೆ. ಒಂದು ವರ್ಷದ ತನಕ ಮದುವೆ ಮಾಡೋಂಗಿಲ್ಲ, ಒಂದು ವರ್ಷದ ತನಕ ಶುಭ ಕಾರ್ಯ ಮಾಡೋಂಗಿಲ್ಲ, sootaka ಹನ್ನೆರಡು ದಿನ ತುಂಬೇ ಇಲ್ಲ, ವೈಕುಂಠ ಸಮಾರಾಧನೆ ಆಗಿಲ್ಲ, ಮದುವೆ ನಡೆಸ್ಬೇಕು. ಛತ್ರ ಬುಕ್ ಆಗಿದೆ, ಲಕ್ಷಾಂತರ ರೂಪಾಯಿ ಕೊಟ್ಟು ಛತ್ರ ಬುಕ್ ಮಾಡಿದ್ದೀವಿ ನಾವು, ಎಲ್ಲ ಆಗೋಗಿದೆ. ತಾಲಿ ಕಟ್ಟೋದೊಂದು ಬಾಕಿ, ರಿಸೆಪ್ಷನ್ ಆರ್ತಕ್ಷತೆ ನಡೆಸೋದೊಂದು ಬಾಕಿ, ಮುಂದಿನ ವಾರ ಮದುವೆ, ಮನೇಲಿ ಒಂದು ದೊಡ್ಡ ಸಾವಾಗಿದೆ, ಸೂತಕದಲ್ಲಿ ತಾಲಿ ಕಟ್ಬಿಡ್ತಾರೆ, ಇಲ್ಲ ಸೂತಕದಲ್ಲಿದ್ದಾಗ ತಾಲಿ ಕಟ್ಸ್ಕೊಂಡ್ಬಿಡ್ತಾಳೆ ಮದುವೆ ಹೆಣ್ಣು. ಹುಡುಗನಿಗೆ ದೋಷ sootaka ಇರ್ಬೋದು, ಸೂತಕದಲ್ಲೇ ಹೆಂಡತಿಗೆ ತಾಲಿ ಕಟ್ತಾನೆ. ಅಥವಾ ಮದುವೆ ಆಗೋ ಹುಡುಗಿ ಮನೇಲಿ ಯಾರೋ ಸತ್ತೋಗಿರ್ತಾರೆ, sootaka ಇದೆ, ಸೇಮ್ ವಂಶದವರೇ ಸತ್ತೋಗಿರ್ತಾರೆ, ಬೇರೆ ವಂಶದವರಲ್ಲ, ಸ್ವಂತ ಚಿಕ್ಕಪ್ಪನೋ ಅಥವಾ ಚಿಕ್ಕಪ್ಪನ ಮಗನೋ ಯಾರೋ ಗೋತ್ರದಲ್ಲಿ ಸತ್ತೋಗಿರ್ತಾರೆ, ಅವ್ರ ಕೈಯಿಂದ ಸತ್ತ ಸೂತಕದಲ್ಲೇ ಅವಳು ಮಾಂಗಲ್ಯ ಧಾರಣೆ ಮಾಡಿಸ್ಕೊಂಡ್ಬಿಡ್ತಾಳೆ. ಇದೆಲ್ಲ ನಮ್ಮ ಮದುವೆ ವಿವಾಹಕ್ಕೆ ಅಪವಿತ್ರವಾಗ್ತದೆ. ಇನ್ನೊಂದು ದೋಷ, ಕೆಲವರು ಇಬ್ಬರು ಲವ್ ಮಾಡಿದ್ದಾರೆ, ಐದು ವರ್ಷದಿಂದ ಲವ್ ಮಾಡಿದ್ದಾರೆ, ಮದುವೆ ಆಗಬೇಕು, ಮದುವೆ ಮುಂಚೆನೇ ಅವಳು ಎರಡು ತಿಂಗಳು ಅಥವಾ ಮೂರು ತಿಂಗಳು ಗರ್ಭಿಣಿ ಆಗಿದ್ಬಿಟ್ಟಿರ್ತಾಳೆ. ಅದೇ ಹುಡುಗನ ಮದುವೆ ಮಾಡ್ಕೋತಾ ಇದ್ದಾಳೆ, ಆದರೆ ಗರ್ಭಿಣಿ ಗರ್ಭಿಣಿ ಸ್ತ್ರೀಲಿ ಧಾ ಮಾಂಗಲ್ಯ ಧಾರಣೆ ಆಗ್ತಾ ಇದೆ. ಇದೊಂದು ಮಹಾ ದೊಡ್ಡ ದೋಷ. ಮದುವೆ ಮುಂಚೆನೇ ಗರ್ಭಿಣಿ ಆಗ್ಬಿಟ್ಟಿದ್ದಾಳೆ.
ಮದುವೆ ಆದಮೇಲೆ ಗರ್ಭಿಣಿ ಆಗಬೇಕು ಅಂತ ವಿವಾಹ ಸಂಹಿತೆ ಹೇಳ್ತದೆ. ವಿವಾಹ ಸಂಸ್ಕಾರಗಳಲ್ಲಿ ವಿವಾಹ ಹದಿನಾರು ಷೋಡಶ ಉಪಚಾರಗಳಲ್ಲಿ ಸಂಸ್ಕಾರಗಳಲ್ಲಿ ವಿವಾಹ ಅನ್ನೋದು ಒಂದು ಸಂಸ್ಕಾರ. ಆ ಸಂಸ್ಕಾರ ವಿಧಿವಿಧಾನ ಹೇಳುತ್ತೆ, ಮದುವೆ ಆದ ನಂತರ ಗರ್ಭಧಾರಣೆ ಆಗಬೇಕು ವಿನಃ ಮದುವೆ ಮುಂಚೆನೇ ಗರ್ಭಿಣಿಯಾಗಿ ತಾಲಿ ಕಟ್ಸ್ಕೊಳ್ತಾರೆ. ಗರ್ಭಿಣಿ ಆಗಿದ್ದಳಲ್ಲ ಯಾರು, ಯಾವನಿಂದ, ಅವನು ಕೂಡ ತಂದೆ ಸ್ಥಾನದಲ್ಲಿರ್ತಾನೆ, ಒಳಗೆ ಮಗು ಇದೆ, ತಂದೆಯಾಗಿ ತಾಲಿ ಕಟ್ತಾ ಇದ್ದಾನೆ. ಇದೆಲ್ಲ ದೋಷ ಬರ್ತದೆ. ಇದಕ್ಕಿಂತ ಮೊದಲು ಯಾವುದೋ ಒಂದು ಲಿವಿಂಗ್ ಟುಗೆದರ್ ಅಂತ ಒಂದು ಬಂದ್ಬಿಟ್ಟಿದೆ ಈಗ. ಮದುವೆ ಆಗೋಂಗಿಲ್ಲ, ತಾಲಿ ಕಟ್ಟೋಂಗಿಲ್ಲ, ಗಂಡ ಹೆಂಡತಿ ಥರ ವಾಸ ಮಾಡ್ಬೋದು ಒಂದೇ ಮನೆಯಲ್ಲಿ, ಲಿವಿಂಗ್ ಟುಗೆದರ್ ಅಂತ. ಅದು ಒಂದು ಗಾಂಧರ್ವ ವಿವಾಹ ಅಂತ ನಾನು ಹೇಳ್ತೀನಿ. ವಿವಾಹ ಬೇರೆ, ಗಾಂಧರ್ವ ವಿವಾಹ ಬೇರೆ. ವಿವಾಹ ಅಂದ್ರೇನು? ಗುರು ಹಿರಿಯರ ಒಪ್ಪಿಗೆ ತಗೊಂಡು, ಗುರು ಹಿರಿಯರ ಆಶೀರ್ವಾದ ಪಡೆದು, ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಎದುರುಗಡೆ ತಾಲಿ ಮಾಂಗಲ್ಯ ಧಾರಣೆ ಮಾಡೋದು ವಿವಾಹ. ಯಾರೂ ಇಲ್ಲ, ತಂದೆ ತಾಯಿ ಇಲ್ಲ, ಗುರು ಹಿರಿಯರಿಲ್ಲ, ಯಾರೂ ಇಲ್ಲ, ಅವರವರೇ ಸುಮ್ಮನೆ ಮದುವೆ ಮಾಡ್ಕೊಂಡು ಅವರವರೇ ಆಗಲೇ ಸಂಸಾರ ಶುರುವಾಗಿಬಿಡ್ತದೆ. ದೇಹ ಸುಖ, ಗಂಡ ಹೆಂಡತಿ ಥರ ಎಲ್ಲ ಇದ್ದಾರೆ, ಮದುವೆ ಆಗಿಲ್ಲ. ಎಷ್ಟೋ ಜನ ಮ ಮಕ್ಕಳು ಆಗ್ಬಿಟ್ಟಿರ್ತಾರೆ. ಈ ಥರ ದೋಷನೂ ಕೂಡ ಕೆಲವು ಜಾತಕದಲ್ಲಿದ್ದಾಗ ಮದುವೆ ಆದಮೇಲೂ ದಾಂಪತ್ಯ ಜೀವನ ಚೆನ್ನಾಗಿರೋದಿಲ್ಲ. ನಿನ್ನೆ ಎಪಿಸೋಡ್ನಲ್ಲಿ ಇದೆಲ್ಲ ಹೇಳಲಿಕ್ಕಾಗಲಿಲ್ಲ, ಯಾಕೆಂದರೆ ಟೈಮ್ ಅವಧಿ ಟೈಮ್ ಕಮ್ಮಿ ಇತ್ತು. ಒಂದು ಗಂಟೆ ಕಾಲ ಕಾರ್ಯಕ್ರಮ ಇದ್ದರೂ ಕೂಡ ಇದೆಲ್ಲ ಒತ್ತು ಕೊಟ್ಟು ಹೇಳಲಿಕ್ಕಾಗಲಿಲ್ಲ. ಅದನ್ನು ನಿನ್ನೆ ಕಾರ್ಯಕ್ರಮದ ಎಕ್ಸ್ಟೆನ್ಷನ್ ಇದು, ಮುಂದುವರೆದ ಸಂಚಿಕೆ. ಹೀಗಾಗಿ ಕೆಲವರು ಮದುವೆ ಮುಂಚೆನೇ ಗರ್ಭಪಾತ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ, ಆಮೇಲೆ ಮದುವೆ ಆಗ್ತಾರೆ. ಯಾರನ್ನೋ ಲವ್ ಮಾಡಿ ಗರ್ಭ ಧಾರಣೆ ಆಗಿರ್ತದೆ, ಅವನು ಬಿಟ್ಬಿಟ್ಟ, ಇವಳು ಅಬಾರ್ಷನ್ ಮಾಡಿಸ್ಕೊಂಡು ಇನ್ನೊಬ್ಬನ ಮುಖೇಲಿ ತಾಲಿ ಕಟ್ಸ್ಕೊತಾಳೆ. ಗರ್ಭಧಾರಣೆ ಮಾಡಿದವನು ಬೇರೆ, ಈಗ ಅದನ್ನು ಗರ್ಭಪಾತ ಮಾಡಿ ಇನ್ನೊಬ್ಬನ ಕೈಲಿ ತಾಲಿ ಕಟ್ಸ್ಕೊಳ್ತಾರೆ. ಇವನೇನು ಮಾಡ್ತಾನೆ, ಇನ್ನೊಬ್ಬಳಿಗೆ ಗರ್ಭಧಾರಣೆ ಮಾಡಿರ್ತಾನೆ, ಅವಳು ಅವನೇ ಸ್ವತಃ ಹೋಗಿ ಆ ಮಗುನ ಅಬಾರ್ಷನ್ ಮಾಡಿ ಗರ್ಭಪಾತ ಮಾಡಿಸ್ಬಿಟ್ಟು ಇನ್ನೊಬ್ಳು ತಾಲಿ ಕಟ್ತಾನೆ. ನನ್ನ ಅನುಭವದ ಮಾತು, ಈ ಒಂದು ನನ್ನ ನಲವತ್ತೆಂಟು ವರ್ಷದ ಅನುಭವದಲ್ಲಿ ಲಕ್ಷಾಂತರ ಜನ ನಾನು ಭೇಟಿ ಮಾಡಿದ್ದೀನಿ. ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಏನೇನೋ ಸಮಸ್ಯೆ, ಗಂಡ ಸರಿಯಿಲ್ಲ, ಹೆಂಡತಿ ಸರಿ ಇಲ್ಲ ಅಂತೆಲ್ಲ ಸಮಸ್ಯೆಗಳು ಬರ್ತದೆ. ಈ ಜನಗಳ ಸಮಸ್ಯೆ ನೋಡಿ ನನಗೊಂಥರ ಪಾಠ ಕಲ್ತಿದ್ದೀನಿ.
ಏನಪ್ಪ ಅಂತಂದರೆ, ಮದುವೆ ಮುಂಚೆ ಒಂದು ಹುಡುಗಿನ ಒಂದು ಹುಡುಗನಿಗೆ ಕೊಡಬೇಕು ಅಂತ ಡಿಸೈಡ್ ಆದಾಗ, ಈ ಹುಡುಗಿನ ಆ ಹುಡುಗನಿಗೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಆದಾಗ, ಅಥವಾ ಒಂದು ಹುಡುಗ ಆ ಹುಡುಗಿನ ನಾ ಮದುವೆ ಮಾಡ್ಕೋಬೇಕು ಅಂತ ಮನಸ್ಸು ಮಾಡಿದಾಗ, ಸಂಕಲ್ಪ ಆದಾಗ, ಡಿಸೈಡ್ ಆದಾಗ, ತಕ್ಷಣ ತನ್ನೆಲ್ಲ ದೋಷಗಳ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಏನಾದ್ರು ಒಂದು ಪರಿಹಾರ ಮಾಡ್ಕೋಬೇಕು. ಇಲ್ಲ ಅಂದರೆ ಮದುವೆ ಮುಂಚೆ ಚೆನ್ನಾಗಿದ್ರು, ಲವ್ ಮಾಡುವಾಗ ಚೆನ್ನಾಗಿತ್ತು, ಲವ್ ಮಾಡಿ ಮದುವೆ ಮಾಡ್ಕೊಂಡ್ಮೇಲೆ ಯಾಕಾದರೂ ಇವಳನ್ನ ಲವ್ ಮಾಡಿದ್ನೋ ಅನಿಸ್ಬಿಡುತ್ತೆ, ಯಾಕಾದ್ರೂ ಲವ್ ಮಾಡಿ ಇವ್ನು ಮದುವೆ ಮಾಡ್ಕೊಂಡು ಅಂತ ಅವಳಿಗೆ ಅನಿಸ್ಬಿಡ್ತದೆ. ಇದು ಲವ್ ಮಾಡಿರೋ ಸ್ಟೋರಿ. ಯಾಕಾದ್ರೂ ನಾನು ನನ್ನ ಮಗನಿಗೆ ಇಂಥ ಹುಡುಗಿ ಕ ಮದುವೆ ಮಾಡಿಸ್ಬಿಟ್ನ ಅಂತ ತಂದೆ ತಾಯಿಗಳು ಅಂತ ಅಳ್ತಾರೆ. ಇಂಥ ಸೊಸೆ ನಮ್ಮ ಮನೆಗೆ ಬಂದ್ಲಲ್ಲ, ಅವರು ಇಡೀ ಊಟ ತಿಂಡಿ ಎಲ್ಲ ಬಿಟ್ಬಿಡ್ತಾರೆ. ನನ್ನ ಮಗನ ಭಾಳ ಹಾಳಾಯ್ತಲ್ಲ ಇಂಥ ಸೊಸೆ ಬಂದು, ಇಂಥ ಹುಡುಗನಿಗೆ ನನ್ನ ಮಗಳು ಮದುವೆ ಮಾಡಿಬಿಟ್ನಲ್ಲ, ಒಬ್ಬ ಕುಡುಕ, ಮೋಸಗಾರ, ಒಬ್ಬ ರೌಡಿ, ಒಬ್ಬ ಕೊಲೆಗಾರ, ಜೈಲ್ಗೆ ಹೋಗೋನು, ಇಂಥವನು ನಾನು ಮದುವೆ ಮಾಡ್ದಲ್ಲ, ನನ್ನ ಮಗಳನ್ನ ಕೊಟ್ಬಿಟ್ನಲ್ಲ ಅಂತ ತಂದೆ ತಾಯಿ ಹಗಲು ರಾತ್ರಿ ಕೊರಗ್ತಾರೆ. ಇದೆಲ್ಲ ಬೇಕಾಗಿತ್ತಾ ನನ್ನ ಪ್ರಶ್ನೆ. ಆದ್ದರಿಂದ ಮದುವೆಗೆ ಮುಂಚೆನೇ ಹುಡುಗ ಆಗಲಿ ಹುಡುಗಿ ಆಗಲಿ, ಮದುವೆ ಮಾಡ್ಕೊಳ್ಳೋಂಥ ಹುಡುಗ, ಮದುವೆ ಆಗಬೇಕು ಅಂತಿರೋ ಹುಡುಗಿ, ನಾನೇನು ತಪ್ಪು ಮಾಡಿದ್ದೀನಿ ಅನ್ನೋದನ್ನು ಕಣ್ಮುಚ್ಕೊಂಡು ಒಂದ್ಸಲ ನೆನೆಸ್ಕೋಬೇಕು. ನಾ ಮದುವೆ ಮುಂಚೆ ಏನೆಲ್ಲ ತಪ್ಪು ಮಾಡಿದ್ದೀನಿ, ಏನೆಲ್ಲ ಕೆಟ್ಟದ್ದು ಮಾಡಿದ್ದೀನಿ ಮದುವೆ ಮುಂಚೆ, ನಾನು ನನ್ನ ಗಂಡಗೆ ಒಳ್ಳೆ ಹೆಂಡತಿ ಆಗೋ ಯೋಗ್ಯತೆ ನನಗಿದೆಯಾ ಅಂತ ಹುಡುಗಿ ಅರಿವು ಆಗಬೇಕು. ಒಂದು ಹುಡುಗ ಮದುವೆ ಆಗೋಕ್ಕೆ ಮುಂಚೆ, ಒಂದು ಹುಡುಗಿಗೆ ತಾಲಿ ಕಟ್ಟೋಕ್ಕೆ ಮುಂಚೆ ನನ್ನಲ್ಲಿ ಏನು ಲೋಪದೋಷಗಳಿದೆ, ನಾನು ಏನೇನು ಕೆಟ್ಟ ಕರ್ಮ ಮಾಡಿದ್ದೀನಿ, ದೇಹ ಸುಖಕ್ಕೋಸ್ಕರ, ಯಾವುದೋ ಒಂದು ಸುಖಕ್ಕೋಸ್ಕರ. ನೋಡಿ, ಒಂದು ಯಾವುದೋ ಒಂದು ಕಾಲೇಜ್ ಟ್ರಿಪ್ಪು ಜೋಗ್ ಫಾಲ್ಸ್ಗೆ ಬಂದಿದ್ದಾರೆ, ಶಿವಮೊಗ್ಗ ಹತ್ರ ಜೋಗ್ ಫಾಲ್ಸ್ಗೆ. ಭಾರಿ ಮಳೆ, ಮಳೆಗಾಲದಲ್ಲಿ ಜೋಗ್ ಫಾಲ್ಸ್ ನೋಡಬೇಕು, ಚೆನ್ನಾಗಿರುತ್ತೆ ಅಂಥೇಳಿ ಹುಡುಗ ಹುಡುಗಿರೆಲ್ಲ ಬಂದಿದ್ದಾರೆ. ಒಂದು ಟಿ ಟಿ ಮಾಡಿಕೊಂಡು ಎಲ್ಲ ಒಂದು ಲಾಡ್ಜಲ್ಲೂ ಉಳ್ಕೊಂಡಿದ್ದಾರೆ. ಅಲ್ಲಿ ಹೇಗೆ ಒಂದು ಗಂಡ ಹೆಂಡತಿ ರೂಮ್ ಮಾಡ್ಕೊಡ್ತಾರೋ, ರೂಮ್ ಮಾಡ್ಕೊಂಡು ಇರ್ತಾರೋ ಆ ರೀತಿ ಆಗಿದೆ ಅಲ್ಲಿ ಎಲ್ಲ ಹುಡುಗ ಹುಡುಗಿನೂ ಮದುವೆನೇ ಆಗಿಲ್ಲ, ಹುಡುಗನಿಗೂ ಇಲ್ಲ ಮದು ಹುಡುಗಿಗೂ ಇಲ್ಲ. ಆ ಲೆವೆಲ್ಲಿಗೆ ಕೆಲವು ದೋಷಗಳು ನಡೆದೋಗಿದೆ. ಒಂದು ಹುಡುಗ ಹುಡುಗಿ ದೇಹ ಸುಖ ನಡೆದೋಯ್ತು ಆ ಜೋಗ್ ಫಾಲ್ಸ್ ನೋಡೋಕೆ ಬಂದಾಗ. ಆದರೆ ಯಾವುದೋ ಇಬ್ಬರು ಹುಡುಗಿರಿಗೆ ಇಬ್ಬರು ಹುಡುಗಿರಿಗೆ ಪ್ರೆಗ್ನೆಂಟ್ ಆಗಿದ್ದಾರೆ, ಅವ್ರಿಗೆ ಅದು ಅರಿವೇ ಇಲ್ಲ. ಮನೆಗೆ ಹೋಗಿ ಅಮ್ಮ ಸುಸ್ತು, ನಂಗೆ ಊಟ ಹಾಕ್ಸಾ ಇರ್ತಿಲ್ಲ, ವಾಂತಿ ಆಗ್ತಿದೆ, ತಲೆ ಸುತ್ತ ಬರ್ತಿದೆ ಅಂತ ಆ ಡಾಕ್ಟರ್ ಹತ್ರ ಕರ್ಕೊಂಡು ತೋರಿಸಿದಾಗ ನಿಮ್ಮ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಡಾಕ್ಟರ್ ಹೇಳಿದ್ಮೇಲೆ ಗೊತ್ತಾಯಿತು. ನಾನು ಪ್ರೆಗ್ನೆಂಟ್ ಆಗಿದ್ದ ಆ ಹುಡುಗಿಗೂ ಗೊತ್ತಿಲ್ಲ, ಆ ಹುಡುಗಂಗೂ ಗೊತ್ತಿಲ್ಲ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ. ಯಾಕಂದ್ರೆ ಇವಳು ಬಾಯ್ ಬಿಟ್ಟು ಹೇಳುತ್ತಾನೆ, ಅವ್ನಿಗೆ ಗೊತ್ತಾಗೋದು, ಅವನಿಗೂ ಗೊತ್ತಾಗಿಲ್ಲ. ಹೀಗೆ ಹಲವಾರು ಮದುವೆ ಮುಂಚೆನೇ ಲೋಪದೋಷಗಳನ್ನು ಮಾಡಿರ್ತಾರೆ. ಹಿಂದಿನ ಹಿಂದೆ ಮದುವೆ ಅಂದಮೇಲೆ ಮದುವೆ ಆದಮೇಲೆ ಒಂದು ಹೆಣ್ಣು ಗಂಡು ದೇಹ ಸುಖ ತಗೊಳ್ಳಿಕ್ಕೆ ಒಂದು ಮುಹೂರ್ತ ಹುಡುಕ್ತಾರೆ. ಅದಕ್ಕೆ ಪ್ರಥಮ ರಾತ್ರಿ ಅಂತಾರೆ, ಫಸ್ಟ್ ನೈಟ್ ಅಂತ ಮಾಡ್ತಾರೆ. ಒಂದು ಹುಡುಗ ಹುಡುಗಿ ಮದುವೆ ಆದಮೇಲೆ ಒಂದು ಹುಡುಗ ಹುಡುಗಿ ಇಬ್ಬರೂ ದೇಹ ಸುಖಕ್ಕೋಸ್ಕರ ಅದಕ್ಕೊಂದು ಲಗ್ನ ನಕ್ಷತ್ರ ರಾಶಿ ಎಲ್ಲ ನೋಡಿಬಿಟ್ಟು ಒಳ್ಳೆ ಮುಹೂರ್ತದಲ್ಲಿ ಅವರು ದೇಹ ಸಂಪರ್ಕ ಮಾಡಿದ್ರೆ ಒಳ್ಳೆ ಸಂತಾನ ಆಗತ್ತೆ ಅಂತ ಹೇಳಿ, ಮತ್ತು ಆಯುಷ್ಯ ಆರೋಗ್ಯ ಪ್ರಾಪ್ತಿ ಆಗ್ತದೆ ಅಂತೇಳಿ ಆ ಪ್ರಥಮ ರಾತ್ರಿ ಫಸ್ಟ್ ನೈಟ್ ಮಾಡೋ ಉದ್ದೇಶ ಏನು? ಇಬ್ರಿಗೂ ಆಯುಷ್ಯ ಆರೋಗ್ಯ ಇರಬೇಕು, ಇವರಿಬ್ಬರಿಂದ ಉಡೋ ಮಗುನೂ ಕೂಡ ಒಳ್ಳೆ ಮಗು ಆಗಬೇಕು, ವಂಶಕ್ಕೆ ಒಳ್ಳೆ ಮಗು ಸಂತಾನ ಆಗಬೇಕು ಅನ್ನೋ ದೃಷ್ಟಿಲಿ ಆ ಮುಹೂರ್ತ, ಆ ನಕ್ಷತ್ರ ಎಲ್ಲ ನೋಡಿ, ಯೋಗ ಕರಣ ಎಲ್ಲ ನೋಡಿ ಬಿಟ್ಟು ಒಂದು ಟೈಮ್ ಹಾಕ್ಕೊಡ್ತಾರೆ, ಹಾಕ್ತಾ ಇದ್ರಿಂದ ಫಸ್ಟ್ ನೈಟ್ಗೋಸ್ಕರ. ಈಗ ಅದು ನಡೀದೇ ಇಲ್ಲ. ಮದುವೆ ಮುಂಚೆನೇ ಎಲ್ಲ ನೈಟು ಆಗಿರ್ತದೆ. ಫಸ್ಟ್ ನೈಟಲ್ಲ, second, third, fourth, fifth, hundred nights, hundred days ಆಗಿರ್ತದೆ. ಆಮೇಲೆ ತಾಲಿ ಕಟ್ಸ್ಕೊಳ್ತಾಳೆ ಇವಳು, ಆಮೇಲೆ ಅವನು ತಾಲಿ ಕಟ್ತಾನೆ. ಮತ್ತು ಆ ಪ್ರಥಮ ರಾತ್ರಿಗೆ ಬೆಲೆ ಎಲ್ಲಿ ಬಂತು? ಇದೆಲ್ಲ ಮಾಡಿಬಿಟ್ಟು ತಾಲಿ ಕಟ್ಟೋ ರಾಮ ಹುಡ್ತಾನ, ಏನು ಸೀತೆ ಹುಡ್ತಾಳ, ಏನು ದೊಡ್ಡ ಮಹಾತ್ಮರು ಹುಡ್ತಾರ, ಜ ಲೋಕವಿಖ್ಯಾತ ಆಗೋರು ಹುಡ್ತಾರ? ಇಂಥ ಅಪವಿತ್ರ ಆಗಿರೋ ಆ ಎರಡು ಆತ್ಮಗಳು ಮಾಂಗಲ್ಯ ಧಾರಣೆ ಮಾಡಿಸ್ಕೊಳ್ಳೋದು, ಮಾಂಗಲ್ಯ ಧಾರಣೆ ಮಾಡೋರ ಮನೇಲಿ ಅಂಥ ದೀರ್ಘಾಯುಷ್ಯು ಇರುವಂಥವ್ರು ಮಕ್ಕಳುಡಲ್ಲ. ಮದುವೆ ಮುಂಚೆನೇ ಈ ಹುಡುಗ ಹಲವಾರು ಸ್ತ್ರೀ ಸಂಪರ್ಕ ಮಾಡಿರ್ತಾನೆ, ಸುಖ ತಗೊಂಡಿರ್ತಾನೆ. ಅಂಥ ವೀರ್ಯದಲ್ಲಿ ಅಂಥ ರಕ್ತದಲ್ಲಿ ಉಡುವಂಥ ಮಕ್ಕಳು, ಅಪ್ಪ ಮದುವೆ ಮುಂಚೆನೇ ಐದಾರು ಹೆಂಗಸು ಜೊತೆ ಸುಖ ಪಟ್ಟಿದ್ರೆ ಅವನ ವೀರ್ಯ ಅವನ ರಕ್ತದಲ್ಲಿ ಹುಟ್ಟಂಥ ಮಕ್ಕಳು, ಅಪ್ಪ ಐದಾರು ಜನ ಹತ್ತಿದ್ದ ಮಗ ಇಪ್ಪತ್ತು ಮೂವತ್ತು ಜನ ಹತ್ರ ಹೋಗೋಡಾಡ್ತಾನೆ. ಯಾಕಂದ್ರೆ ಅಪ್ಪನ ವೀರ್ಯದಲ್ಲಿ ಆ ದೋಷ ಇದೆ. ಅಪ್ಪನಿಗೆ ಪರಸ್ತ್ರೀ ಸಂಬಂಧಗಳು ಜಾಸ್ತಿ ಇತ್ತು ಮದುವೆ ಮುಂಚೆನೆ. ಮದುವೆ ಆಗಿರೋ ಹೆಂಗಸತ್ರ ಹೋಗಿ ಬಂದ, ಗಂಡ ಬಿಟ್ಟೋಳು, ವಿಧವೆ ಆಗಿರೋಳ ಹತ್ರ ವೈಶ್ಯವಾಟಿಕೆ ಮಾಡೋಳು, ಕನ್ಯಾಸ್ತ್ರೀ ಜೊತೆ ಎಲ್ಲ ಸುಖಪಟ್ಟು ಆಮೇಲೆ ತಾಲಿ ಕಟ್ಟಿರ್ತಾನೆ. ಅಷ್ಟು ಆ ಮದುವೆ ಮುಂಚೆನೇ ಈ ಥರ ದೋಷ ಜಾತಕದಲ್ಲಿ ಇರ್ತದೆ. ರಕ್ತ ಮಲಿನ ಆಯಿತು, ಅವನು ವೀರ್ಯ ಮಲಿನ ಆಯಿತು, ಇದೆಲ್ಲ ಆದಮೇಲೆ ಒಂದು ಮಾಂಗಲ್ಯ ಧಾರಣೆ ಮಾಡೋಣ. ಅಂಥ ವೀರ್ಯದಿಂದ ಯಾರು ಹರಿಶ್ಚಂದ್ರ ಬರಲ್ಲ, ಭಗವಂತ ಓಡೋದಿಲ್ಲ, ಅದ್ರಲ್ಲಿ ಅವತಾರ ಪುರುಷರು ಬರೋದಿಲ್ಲ. ಇವನಿಗಿಂತೂ ಕೆಟ್ಟ ಮಕ್ಕಳೇ ಓಡೋದು ಅವನಿಗೆ. ಇದು ಗಂಡನಲ್ಲಿರೋ ವಿಶೇಷತೆ. ಮದುವೆ ಮುಂಚೆನೇ ಅವಳು ಕಾಲೇಜ್ ಲೈಫಲ್ಲಿ ಕೆಲ್ಸಕ್ಕೆ ಹೋದಾಗ ಈಗೆಲ್ಲ ಅವನು ಸರಿ ಇಲ್ಲ, ಅವನ ರೂಪ, ಅವನ ಅಂತಸ್ತು, ಹೊಟ್ಟೆಪಾಡು ದುಡ್ಡು ಬೇಕು, ಏನೇನೋ ಒಂದು ವಿಚಿತ್ರಕ್ಕೆ ಆ ಮದುವೆ ಮುಂಚೆನೇ ಅವಳು ಹಲವಾರು ಹುಡುಗರ ಜೊತೆ ದೇಹ ಸುಖ ತೊಗೊಂಬಿಟ್ಟಿರ್ತಾಳೆ ಮದುವೆ ಮುಂಚೆನೆ. ಅಂಥವಳು ಪತಿವ್ರತೆ ಇಲ್ಲ. ಹಲವಾರು ಪುರುಷರ ಜೊತೆ ದೇಹ ಸುಖ ತೊಗೊಂಡು ಆಮೇಲೆ ತಾಲಿ ಕಟ್ಸ್ಕೊಳ್ಳೋಳು. ಅವಳು ಅಫಿಷಿಯಲ್ ಆಗಿ ಅಲ್ಲ, ಅವಳು ಏನು ಕೆಲವು ಅಫಿಷಿಯಲ್ ಆಗಿ ವೈಶ್ಯವಾಟಿಕೆ ಮಾಡ್ತಾರೆ. ನಾನೊಬ್ಬ ವೈಶ್ಯವಾಟಿಕೆ ಸ್ತ್ರೀ ಅಂತ ಹೇಳ್ಕೊತಾಳೆ ಅವಳು. ಆದರೆ ಇವಳು ಮದುವೆ ಮುಂಚೆನೆ ಹಲವಾರು ಪುರುಷರ ಜೊತೆ ದೇಹ ಸುಖ ತಗೊಂಡು ಆಮೇಲೆ ತಾಲಿ ಕಟ್ಸ್ಕೊತಾಳಲ್ಲ, ಅವಳು ಪತಿವ್ರತೆ ಇಲ್ಲ. ಅಂಥ ಗರ್ಭದಲ್ಲಿ ಒಳ್ಳೆ ಮಕ್ಕಳು ಉಡೋದಿಲ್ಲ.
ಎಷ್ಟೋ ಜನ ಮದುವೆ ಮುಂಚೆನೇ ಅಬಾರ್ಷನ್ ಮಾಡಿಸಿ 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 ಗರ್ಭಕೋಶದಲ್ಲಿ ಪ್ರಾಬ್ಲಮ್, ಎಂಡೋಮೆಟ್ರಿಮ್ ಅಂತ ಒಂದಿದೆ ಗರ್ಭಕೋಶ ಸ್ತ್ರೀಯರಿಗೆ, ಎಂಡೋಮೆಟ್ರಿಮ್ ಪೆರಿಮೆಟ್ರಿಮ್ ಅಂತ. ಆ ಎಂಡೋ ಗರ್ಭಕೋಶದ ಚೀಲ ಭಾಳ ಕಲ್ಮಶವಾಗಿರ್ತದೆ, ಸರ್ವಿಕ್ಸ್ ಜರ್ಗಿರ್ತದೆ, ಇಲ್ಲ ಓವರಿಸಲ್ಲಿ ಪಾಲಿಸಿಸ್ಟ್ ಇರ್ತದೆ, ಇಲ್ಲ ಫೆಲೋಪಿಯನ್ ಟ್ಯೂಬ್ ಬ್ಲಾಕೇಜ್ ಇರ್ತದೆ. ಇದೆಲ್ಲ ದೋಷದಿಂದ. ನಾನು ನಿನ್ನೆ ಶನಿವಾರದ ಸ್ಪೆಷಲ್ ಎಪಿಸೋಡ್ನಲ್ಲಿ ಭಾಳಷ್ಟು ವಿಷಯಗಳು ಹೇಳಿದೆ. ಕೆಲವೊಂದು ಸಮಯದ ಅಭಾವ ಅಭಾವದಿಂದ ಹೇಳೋಕ್ಕಾಗಲಿ ಅಂತ ನಾನು ಆಗಲೇ ಹೇಳಿದೆ. ಆದರೆ ನಿನ್ನೆ ಸಂಚಿಕೆ ನಾನು ಹೇಳಿದಂಥ ಗಾಯತ್ರಿ mantra, ವೀರಭದ್ರ ಮತ್ತು ಗಣೇಶನ ಗಾಯತ್ರಿ mantra, ಇದು ಮದುವೆ ಮುಂಚೆ ಪ್ರತಿಯೊಬ್ಬ ಹೆಂಗಸು ಮದುವೆ ಆಗೋಳು ಮತ್ತು ಮದುವೆ ಆಗೋನು ಇಪ್ಪತ್ತೊಂದು ದಿವಸ ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕಂತೆ ಮದುವೆ ಮುಂಚೆನೆ. ಗೊತ್ತೋ ಗೊತ್ತಿಲ್ಲದವ್ರು ಮಾಡುವಂಥ ಕೆಲವು ಕೆಟ್ಟ ತಪ್ಪುಗಳನ್ನು ಪ್ರಾಯಶ್ಚಿತ್ತ ಮಾಡಿಕೊಂಡು ಆಮೇಲೆ ಮಾಂಗಲ್ಯ ಧಾರಣೆ ಮಾಡಬೇಕು. ಗಂಡು ಕೆಟ್ಟ ಕೆಲಸ ಮಾಡಿರ್ತಾಳೆ ಮದುವೆ ಮುಂಚೆನೆ, ಆ ಅಂಥ ಹುಡುಗಿ ಮದುವೆ ಮುಂಚೆ ಇಪ್ಪತ್ತೊಂದು ದಿವಸ ಮಾಂಗಲ್ಯ ಧಾರಣೆ ಮಾಡಿಸ್ಕೊಳ್ಳೋಕೆ ಮುಂಚೆ, ತಾನು ತಾಲಿ ಕಟ್ಟಿಸ್ಕೊಳ್ಳೋಕೆ ಮುಂಚೆ, ಹೆಂಡತಿ ಸ್ವೀಕರಿಸ್ಕೊಳ್ಳೋಕೆ ಮುಂಚೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದರಿಂದ ದಿನನಿತ್ಯ ಭಕ್ತಿಯಿಂದ ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕಂತೆ, ವಿವಾಹ ಆದಮೇಲೆ ಯಾವ ವಿಘ್ನಗಳು ಬರಬಾರ್ದು ಅಂತೇಳಿ. ನಿನ್ನೆ ವಿವಾಹ ಆದಮೇಲೆ ಏನು ಮಾಡಬೇಕು ಅಂತ ಹೇಳಿದೆ. ಈಗ ವಿವಾಹಕ್ಕೆ ಮುಂಚೆ ಇಪ್ಪತ್ತೊಂದು ದಿವಸ ಮದುವೆ ಆಗೋ ಹುಡುಗ ಅಥವಾ ಮದುವೆ ಆಗೋ ಹುಡುಗಿ ಅವಳು ಇಪ್ಪತ್ತೊಂದು ದಿವಸ ಪ್ರಾರ್ಥನೆ ಮಾಡಬೇಕಂತೆ. ಪ್ರಾರ್ಥನೆ ಬಹಳ ಪವರ್ಫುಲ್. ಯಜ್ಞ ಯಾಗ ಜಪ ತಪಗಳಿಗಿಂತಲೂ ಬಹಳ ವಿಶೇಷವಾದದ್ದು. ತುಂಬ ಶುದ್ಧ ಭಾವದಿಂದ, ಭಕ್ತಿಯಿಂದ, ಪ್ರೀತಿಯಿಂದ ನಾವು ಮಾಡಿದ್ದೆ ಆದರೆ ಆ ಬ ಶುದ್ಧವಾದ ಪ್ರಾರ್ಥನೆ ನಮ್ಮ ದುಃಖ ನೋವುಗಳನ್ನು ತೆಗೆದಾಕತ್ತಂತೆ ಕ್ಷಣ ಮಾತ್ರದಲ್ಲಿ. ಅಷ್ಟು ಪವರ್ಫುಲ್ಲು ಪ್ರಾರ್ಥನೆಗಿದೆಯಂತೆ. ಎರಡನೇದು, ನಾವೇನು ಶುದ್ಧವಾದ ಭಕ್ತಿಯಿಂದ ಪ್ರೀತಿಯಿಂದ ಆ ಗಣಪತಿಯನ್ನು ನೆನೆಸ್ಕೊಂಡ್ರೆ ಎಲ್ಲ ವಿಷಯದಲ್ಲೂ ಯಶಸ್ವಿ ಆಗ್ತೀವಂತೆ. ಯಾವುದೇ ಕೆಲಸ ಮಾಡಿದ್ರೂ ಯಶಸ್ವಿ ಆಗ್ತೀವಿ, ಸಕ್ಸಸ್ ಜಾಸ್ತಿ, ಸಕ್ಸಸ್ ರೇಟ್ ಜಾಸ್ತಿ ಇರ್ತದೆ ಅಂತೇಳಿ ಗಣೇಶ ತ ತಂತ್ರದಲ್ಲಿ ಹೇಳ್ತಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾವು ಎಷ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀವೋ ನಮ್ಮ ಬಾಡಿಯಲ್ಲಿ ಸ್ಟ್ರೆಸ್ಸು, ಸ್ಟ್ರೈನು, ಮೈಂಡಲ್ಲಾಗಿರೋ ಚಿಂತೆ, ನಾವು ಮಾಡಿದಂಥ ಲೋಪದೋಷಗಳು ಎಲ್ಲವೂ ನಿವಾರಣೆ ಆಗುತ್ತಂತೆ. ಇದೆಲ್ಲ ಮಾಡ್ದೇನೆ ನಾವು ಮದುವೆ ಮಾಡ್ಕೊಂಡ್ಬಿಟ್ರೆ ನಮ್ಮ ಮದುವೆ ಅನ್ನೋದಲ್ಲಿ ದೊಡ್ಡ ದುರಂತಗಳು ನಡೀತದೆ. ಆದ್ದರಿಂದ ಪ್ರಾರ್ಥನೆಯಲ್ಲಿ ಅಷ್ಟು ಪವರ್ ಇದೆ. ನಾವು ಪ್ರಾರ್ಥನೆ ಮಾಡಬೇಕಾದ್ರೆ ಎಲ್ಲ ಹೇಳ್ತೀವಿ, ಇಂತಿಂಥ ತಪ್ಪು ಮಾಡಿದ್ವಿಯಪ್ಪ, ನನಗೆ ಕ್ಷಮಿಸು, ಕದ್ದಿದ್ದೀನಿ, ಮೋಸ ಮಾಡಿದ್ದೀನಿ, ಮದುವೆ ಮುಂಚೆನೇ ಅಬಾರ್ಷನ್ ಆಯಿತು, ಮದುವೆ ಮುಂಚೆನೇ ಪರಸ್ತ್ರೀ ಸಂಬಂಧ ಮಾಡಿದ್ದೀನಿ, ಮದುವೆ ಮುಂಚೆನೇ ಪರಪುರುಷನ ಜೊತೆ ಸುಖ ತೊಗೊಂಡ್ಬಿಟ್ಟಿದ್ದೀನಿ, ಈಗ ನಾನು ಮದುವೆ ಆಗಕ್ಕೆ ಹೊರಟಿದ್ದೀನಿ, ಇದರಿಂದ ದೋಷ ಇದೆ. ಭಕ್ತಿಯಿಂದ ಪ್ರಾರ್ಥನೆ, ಪ್ರಾರ್ಥನೆಯಲ್ಲಿ ನಾವು ಮಾತಾಡ್ತೀವಿ ಭಗವಂತನ ಹತ್ರ, ಧ್ಯಾನದಲ್ಲಿ ಭಗವಂತನೇ ನಮ್ಮ ಜೊತೆ ಮಾತಾಡ್ತಾನೆ.
ನೀವು ಯಾರ ಕುರಿತು ಧ್ಯಾನ ಮಾಡ್ತಿರೋ, ಯಾರ ಮೇಲೆ ನೀವು ಮೆಡಿಟೇಟ್ ಮಾಡ್ತಿರೋ ಧ್ಯಾನದಲ್ಲಿ ನಾವು ಮೌನವಾಗಿರಬೇಕು. ಭಗವಂತ ನಮ್ಮ ಜೊತೆ ಕಾನ್ವರ್ಸೇಷನ್, ಸಂಭಾಷಣೆ ಮಾಡ್ತಾನಂತೆ. ಪ್ರಾರ್ಥನೆಯಲ್ಲಿ ನಾವು ಮನಸ್ಸಲ್ಲಿ ಭಗವಂತ ಹತ್ರ ಮಾತಾಡ್ತೀವಿ. ಪ್ರಾರ್ಥನೆ ಮತ್ತು ಧ್ಯಾನ, ಪ್ರೇಯರ್ ಮತ್ತು ಮೆಡಿಟೇಷನ್ಗಿರೋ ಡಿಫ್ರೆನ್ಸ್ ಇಷ್ಟು. ಇದು ನನ್ನ ಅನುಭವದ ಮಾತು. ಆದ್ದರಿಂದ ನಾನು ಒಂದು mantra ಹೇಳ್ಕೊಡ್ತೀನಿ. ಮದುವೆ ಮುಂಚೆನೇ ಗಂಡಾಗಲಿ ಹೆಣ್ಣಾಗಲಿ, ಮದುವೆ ಆಗೋ ಹುಡುಗ ಅಥವಾ ಹುಡುಗಿ ಒಂದು ಹಿಡಿ ಗರ್ಕೆ ತಗೋಬೇಕು. ದೂರ್ವಾ ಅಂತ ಕರೀತಾರೆ, ದೂರ್ವಾ. ಆ ಗರ್ಕೆ ಕೇಳಿ ತಗೊಂಡು ಒಂದಿಡಿ ನಾನು ಹೇಳೋ mantra, ಓಂ ಲಂಬೋದರಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. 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 ಇದನ್ನು ಒಂದು ಗಂಟೆಗಳ ಕಾಲ ಕೈಯಲ್ಲಿ ಗರ್ಕೆ ಇಟ್ಕೊಂಡು ದಿನಕ್ಕೆ ಒಂದು ಅವರ್ ಅಂಥದ್ದು ಇಪ್ಪತ್ತೊಂದು ದಿವಸ ಬಿಡದೆ ಗರ್ಕೆ ಜಪ ಮಾಡಬೇಕು. ಪ್ರತಿದಿನ ಜಪ ಮಾಡಿದ ಗರ್ಕೆಯನ್ನು ತೊಗೊಂಡೋಗ್ಬಿಟ್ಟು ಗಣಪತಿ ದೇವಸ್ಥಾನಕ್ಕೆ ಕೊಟ್ಟು ಅದನ್ನು ಗಣಪತಿ ಪಾದದ ಮೇಲೆ ನಾವು ಅದನ್ನು ಹಿಡಿಸ್ಬೇಕು. ಇಲ್ಲ ಗರ್ಭಿಣಿ ಗಣಪತಿಗೆ ಅದನ್ನು ಅರ್ಚನೆ ಮಾಡಿ ಅಂತ ಪುರೋಹಿತರು ರಿಕ್ವೆಸ್ಟ್ ಮಾಡಬೇಕು. ಆಗ ಗರ್ಕೆ ಜೊತೆಗೆ ಸ್ವಲ್ಪ ದಕ್ಷಿಣೆ ಇಟ್ಟು ಕೊಡಬೇಕು. ಅದರಿಂದ ಗಣಪತಿಗೆ ಹಣದ ಆಸೆಗೋಸ್ಕರ, ಸುಖಕ್ಕೋಸ್ಕರ ಪಡೆದಂಥ ಮದುವೆ ಮುಂಚೆನೆ ಮಾಡಿದಂಥ ಮಹಾ ಅಪರಾಧಗಳು ಹಿರಣ್ಯದಾನ ಅಂದರೆ ದಾ ದುಡ್ಡಿನ ಮೂಲಕ ಆ ಪ್ರಾಯಶ್ಚಿತ್ತ ಆಗತ್ತೆ. ದೂರ್ವದಿಂದ ಪೂರ್ವಜನ್ಮದ ಕರ್ಮ, ಈ ಜನ್ಮದ ಕರ್ಮ ಕೂಡ ನಿವಾರಣೆ ಆಗತ್ತೆ. ಅದರಿಂದ ದೂರ್ವಾ ಗಣಪತಿ ಅಂದರೆ ಗಣಪತಿಗೆ ದೂರ್ವಾರ್ಚನೆ ಮಾಡಬೇಕು ಅಂತ ಹೇಳ್ತಾರೆ. ಇದೆಲ್ಲ ಎಲ್ಲಿ ಬರ್ತಿದೆ ಈ ವಿಶೇಷತೆ ಅಂದರೆ ಗಣಪತಿ ತಂತ್ರಸಾರದಲ್ಲಿ ಇದೆಲ್ಲ ಬರ್ತದೆ. ಇದು ನಾನು ಹೇಳಿದ್ದು ಗಣಪತಿ ತಂತ್ರಸಾರ ಬರುವಂಥ mantra. ಓಂ ಲಂಬೋದರಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಅನ್ನೋ mantra ಹೇಳಬೇಕು. ಅದರಿಂದ ಮದುವೆ ಆಗ್ಬೇಕು, ಮದುವೆ ಮುಂಚೆನೇ ಯಾವುದೇ ಹೆಣ್ಣಾಗಲಿ ಗಂಡಾಗಲಿ ಈ ದುಶ್ಚಟಗಳಿಗೆ ಭಾಗಿಯಾಗಿ ಅಥವಾ ದುಷ್ಟ ಕಟ್ಟ ಇದು ಕೆಟ್ಟ ಕೆಲಸಗಳೆಲ್ಲ, ಪರಸ್ತ್ರೀ ಸಂಬಂಧ, ಕನ್ಯಾಸ್ತ್ರೀ ಸಂಬಂಧ, ವಿಧವೆ ಸ್ತ್ರೀ ಸಂಬಂಧ, ವೈಶ್ಯವಾಟಿಕೆ ಸ್ತ್ರೀ ಸಂಬಂಧ ಮಾಡುವಂಥವನು, ಮತ್ತು ಹುಡುಗಿ ಕೂಡ ಅಷ್ಟೇ ಹಲವಾರು ಪುರುಷರ ಜೊತೆ ಸುಖ ತಗೊಂಡಿದ್ರೆ ಅವರಲ್ಲಿ ದಾಂಪತ್ಯ ಜೀವನ ಸುಖವಾಗಿರೋದಿಲ್ಲ. ಇನ್ನು ಸಾಯುವವರೆಗೂ ಅವ್ರಿಗೆ ಇಂಥದ್ದೇ, ಅವ್ರ ಮೇಲೆ ಹುಡೋದೆಲ್ಲ ಕೆಟ್ಟ ಮಕ್ಕಳೇ. ಅವರು ಕೆಟ್ಟ ಕೆಲಸ ಮಾಡಿದ್ರು, ಅವ್ರ ಹೊಟ್ಟೆ ಹುಡೋ ಮಕ್ಕಳು ಕೂಡ ಅವ್ರಿಗಿಂತ ಹತ್ತರಷ್ಟು ಕೆಟ್ಟ ಕೆಲಸ ಮಾಡುವಂಥ ಸಂತಾನೋತ್ಪತ್ತಿ ಆಗತ್ತೆ. ಅದನ್ನು ವಕ್ರತುಂಡ ಅನ್ನೋ ಮಂತ್ರದಲ್ಲಿ ತೆಗೆದಾಗತ್ತೆ. ಲಂಬೋದರ ಅಂದರೆ ದೊಡ್ಡ ಹೊಟ್ಟೆ ಇರೋವನಿಗೆ ಲಂಬೋದರ ಅಂಥೇಳಿ, ಅಂತಂದರೆ ಭೋಗಗಳನ್ನು ಅನುಭವಿಸುವಂಥ ಕಟ್ ಮಾಡಿಬಿಟ್ಟಿರ್ತಾನೆ. ಸುಖ, ಹೆಂಡತಿ ಸುಖ, ಗಂಡು ಸುಖ, ಎಷ್ಟೋ ಜನಕ್ಕೆ ಮಕ್ಕಳಾಗಲ್ಲ. ಇದೆಲ್ಲ ಈ ಈ ದೋಷದಿಂದ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಇದನ್ನು ಮಾಡಿ ಮದುವೆ ಆಗೋ ಹುಡುಗರು, ಮದುವೆ ಆಗಬೇಕಾದ ಹುಡುಗಿರು ಮದುವೆ ಮುಂಚೆನೇ ಪ್ರಾಯಶ್ಚಿತ್ತ ಮಾಡ್ಕೊಳ್ದೆ ಮದುವೆ ಆದರೆ ಡೈವರ್ಸ್ ಆಗುತ್ತೆ, ಇಲ್ಲ ವಿಧವೆ ಆಗ್ತಾಳೆ, ವಿಧವಾ ಆಗ್ತಾನೆ, ನೂರಾರು ವರದಕ್ಷಿಣೆ ಕೇಸು, ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ಗೆಲ್ಲ ಅಲ್ಲಿ ಅಲಿಬೇಕಾಗತ್ತೆ. ಅದನ್ನೆಲ್ಲ ನಿವಾರಣೆ ಮಾಡ್ಕೋಬೇಕು ಅಂದರೆ ಇದನ್ನು ಮಾಡಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ಅವ್ರು ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾರೆ ನೋಡಿ. Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡೋದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡ್ಇನ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಯಾರಿಗೆ ನನ್ನ ಮೀಟ್ ಮಾಡಬೇಕು ಅಂತಿದ್ರೋ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ನೋಡಿ, W W dot Lakshmi Srinivas dot in ಅಂತ. ನೀವೇ ಆ ಡೇ ಟು ಟೈಮ್ನ ಫಿಕ್ಸ್ ಮಾಡಿಕೊಂಡು ನಾನು ಭೇಟಿ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯನ್ನು ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನೇ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.